ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಧೋಬಿಘಾಟ್ ಕ್ಷೇಮಾಭಿವೃದ್ಧಿ ಸಂಘ, ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಮಹಿಳಾ ಘಟಕ, ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ ಯುವ ಘಟಕ, ರಾಯಚೂರು ಗ್ರಾಮಾಂತರ ಮಡಿವಾಳ ಮಾಚಿದೇವ ಸಮಾಜದ ಸಂಯುಕ್ತಾಶ್ರಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಆಯೋಜಿಸಲಾಗಿರುವ ಆಧ್ಯಾತ್ಮಿಕ ಉಪನ್ಯಾಸ ಕಾರ್ಯಕ್ರಮವನ್ನು ರಾಯಚೂರು ನಗರದ ಮಾವಿನಕೆರೆ ಬಳಿ ಇರುವಂತಹ ಶ್ರೀ ಮಡಿವಾಳ ಮಾಚಿದೇವ ಸಮುದಾಯ ಭವನದಲ್ಲಿ ಉದ್ಘಾಟಿಸಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮವು ಶ್ರಾವಣ ಮಾಸದ ಪ್ರತಿ ಸೋಮವಾರ ಐದು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತಾರು ಮತ್ತು ಸೆಪ್ಟೆಂಬರ್ ಎರಡರವರೆಗೆ ಈ ಒಂದು ಕಾರ್ಯಕ್ರಮ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ನಡೆಯಲಿದೆ. ಇನ್ನು ಈ ಒಂದು ಕಾರ್ಯಕ್ರಮವನ್ನು ನರಸಣ್ಣ ತಾತ ಅವರು ಉದ್ಘಾಟಿಸಿದರು. ಈ ವೇಳೆ ಮುಖ್ಯ ಉಪನ್ಯಾಸಕರಾದ ರಾಜು ಶರಣು ಅವರು ಇದ್ದರು. ವೀರಭದ್ರಪ್ಪ ಹಿರೇದೊಡ್ಡಿ ಮಠಮಾರಿ ಉಪನ್ಯಾಸಕರಾಗಿ ಉಳಿದುಕೊಂಡಿದ್ದರು. ಹೀಗೆ ಮತ್ತೊಬ್ಬ ಉಪನ್ಯಾಸಕರಾಗಿ ಆಂಜನೇಯ ತುರುಕನಡೋಣಿ ಈ ಶಿಕ್ಷಕರು ಇವರು ಕೂಡ ಇಲ್ಲಿ ಉಪನ್ಯಾಸಕರಾಗಿದ್ದರು. ಮತ್ತೋರ್ವ ಮರಲಿಂಗಪ್ಪ ಶಕ್ತಿನಗರ ಇವರು ಕೂಡ ಉಪನ್ಯಾಸವನ್ನ ನೀಡಿದರು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಎಲ್ಲರೂ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದೇ ರೀತಿ ಎಲ್ಲ ಗುರುಗಳು ಇನ್ನೂ ಮೂರು ವಾರಗಳು ಬಂದು ಯಶಸ್ವಿಗೊಳಿಸಬೇಕಾಗಿ ನಾನು ಅವರಲ್ಲಿ. ಶ್ರೀ ಮಡಿವಾಳ ಮಾಚಿದೇವರಿಗೆ, ಚಾನಲ್ಗೆ, ಶ್ರೀ ಮಡಿವಾಳ ಮಾಚಿದೇವರಿಗೆ.
ಮಾಡಿ ಇನ್ನ ಜೂಮ್ ಔಟ್ ಮಾಡಿ, ಜೂಮ್ ಔಟ್, ಜೂಮ್ ಐತಿ ಇಲ್ಲ, ಬಂದು ಕವರ್ ಆಗಿಲ್ಲ.
ಮಹಿಳೆಯರ ಶಕ್ತಿ ಬಹಳ ಅದ್ಭುತವಾದದ್ದು. ಮಹಿಳೆಯರು ಮನಸ್ಸು ಮಾಡಿದರೆ ದೇಶವನ್ನು ಬದಲಾಯಿಸುವಂತ ಶಕ್ತಿ ಈ ಸ್ತ್ರೀಯರಿಗೆ, ಮಹಿಳೆಯರಿಗೆ ಇದೆ. ಏನ್ರಿ, ಅದಕ್ಕಾಗಿ ಹೋದ ವಾರ ನೀವು ಭಾಗವಹಿಸಿದ್ರಿ. ಮುಂದಿನ ವಾರ ನಾವು ಬರುವ ಹೊತ್ನಾಗ.